ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಅಧಿಕಾರಿಗಳ ಅಲಕ್ಷ್ಯ, ಕಲುಷಿತ ನೀರು ಪೂರೈಕೆ, ನಿಂಬರ್ಗಾ ಗ್ರಾಮದಲ್ಲಿ ನಿಲ್ಲದ ವಾಂತಿ ಭೇದಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ನಿಂಬರ್ಗಾ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕಲುಷಿತ ನೀರು ಪೂರೈಕೆಯಾದ ಪರಿಣಾಮ ನೂರಾರು ಜನರಲ್ಲಿ ವಾಂತಿ ಭೇದಿ ಉಂಟಾಗಿ ನಿಂಬರ್ಗಾ ಸಮುದಾಯದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಗ್ರಾಮ ಪಂಚಾಯತಿ ಸಿಬ್ಬಂದಿ ಕಳೆದ ಆರೇಳು ತಿಂಗಳಿಂದ ಕುಡಿಯುವ ನೀರು ಗುಮ್ಮಿ ಸ್ವಚ್ಛ ಮಾಡಿಲ್ಲ ಮತ್ತು ಟ್ಯಾಂಕ್ ಬಳಿ ಕಲುಷಿತ ಚರಂಡಿ ನೀರು ಸೇರುವುದು ಗಮನಕ್ಕೆ ಇದ್ದರೂ ಅಲಕ್ಷ್ಯ ವಹಿಸಿದ್ದರಿಂದ ಗ್ರಾಮಸ್ಥರಲ್ಲಿ ವಾಂತಿ ಭೇದಿ ಹರಡಲು ಕಾರಣವಾಗಿದೆ ಎಂದು ಗ್ರಾಮಸ್ಥರು ಪಂಚಾಯತ್ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಶರಣಬಸಪ್ಪ, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಸುಶೀಲ್ ಕುಮಾರ್, ತಾಲೂಕು ಪಂಚಾಯತಿ ಅಧಿಕಾರಿಗಳು ಭೇಟಿ ನೀಡಿ ರೋಗಿಗಳನ್ನು ವಿಚಾರಿಸಿದರು. ನಂತರ ಗ್ರಾಮಸ್ಥರು ಮಾತನಾಡಿ ಅಧಿಕಾರಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದೀರಿ. ವರದಿಗಾರರು ಅರ್ಜುನ್ ಬಂಡೆ, ಆಳಂದ್.
ನೀರಿನ ಸಮಸ್ಯೆ ಸರ್.
ನಿಮ್ಮ ಹೆಸರೇನ್ರಿ?
ಪರಶುರಾಮ್ ರೀ.
ಯಾವ ನಿಮ್ದ್ರಿ?
ನಿಂಬರ್ಗ ರೀ.
ಏನಾಗ್ಯದ್ರಿ?
ಆ ನೀರಿನ ಪೂರಾ ಮಂದಿಗೆಲ್ಲ ಹೊಟ್ಟಿ ತೊಳ್ಸೋದು ಒಟ್ಟು ಕೇರ್ಲೆಸ್ ಮಾಡಲಾಗ್ಯಾರ. ಯಾರು ಡಾಕ್ಟರ್ಗಳು ಬರ್ತಾರ, ಅವ್ರು ಒಬ್ಬರ ಮೇಲೆ ಒಬ್ಬರ ಆಫೀಸರ್ಗಳು ಆಧಾರ್ ಕಾರ್ಡ್ ತೊಗೊಂಡ್ ಬರಿಲ್ಲ, ರಾಷನ್ ಕಾರ್ಡ್ ತೊಗೊಂಡ್ ಬರ್ರಿ ಅಂತೇಳಿ ಇದು ಮಾಡ್ಲತ್ತಾರ. ಒಟ್ಟು ಯಾರು ಟ್ರೀಟ್ಮೆಂಟ್ ಮಾಡ್ಲಿಕ್ಕೂ ಹಿಂದ ಮುಂದೆ ತೊಳಿಲಿತ್ತಾರ.
ಯಾಕೆ ಡಾಕ್ಟರ್ ಹೊಲತ್ತಾರ ನೋಡಕ?
ಹ್ಞೂ ರೀ.
ಡಾಕ್ಟರ್ ಹ್ಞೂ ಅಂತ ಡಾಕ್ಟರ್ ಬಂದಾರ ಇಲ್ರಿ?
ಡಾಕ್ಟರ್ಗಳು ಯಾರು ಬಂದಾರ?
ಡಾಕ್ಟ್ರುಗಳು ಬಂದಾರ ಸರ್, ಬಟ್
ಅವ್ರು ಬಂದಾರ ಕರೆ ಕೇರ್ಲೆಸ್ ಮಾಡ್ಲಾಗ್ಯಾರ ಅವ್ರು.
ಸರ್, ಡಾಕ್ಟ್ರುಗಳು ಬಂದಾರ. ಅಟ್ಲೀಸ್ಟ್ ಡಾಕ್ಟರ್ ಬಂದ್ ಬಂದ್ ಕೊಟ್ಟರು ಕೂಡ ಇಲ್ಲಿ ನರ್ಸ್ಗಳು ಕೆಳಗೆ ಇದ್ದಾರ, ಅವ್ರು ಏನು ಮಾಡ್ಲಾಗ್ಯಾರ. ಬಟ್ ಮುಂದಕ್ಕೆ ಇದು ಆಧಾರ್ ಕಾರ್ಡ್ ತೊಗೊಂಬರ್ರಿ, ರಾಷನ್ ಕಾರ್ಡ್ ತೊಗೊಂಬರ್ರಿ ಸರ್. ಎಲ್ಲಿ ತೊಗೊಂಬಂದ್ರು ಕೂಡ ಈಗ ಚಲೋ ಏನಿಲ್ಲ ಅಂದ್ರೆ 30-40 ಮಂದಿ ಕೆಳಗೆ ಕೂತಾರ ಸರ್. ಅವ್ರಿಗೆ ಬೆಡ್ಗಳು ಸಿಗ್ತಾ ಇಲ್ಲ.
ಅವ್ರಿಗೆ ಬೆಡ್ಡಿನ ವ್ಯವಸ್ಥೆ ಮಾಡಲ್ಲ ಯಾರು?
ಬೆಡ್ಡಿನ ವ್ಯವಸ್ಥೆನೂ ಇಲ್ಲ ಸರ್. ಬಟ್ ಅದು ಇಲ್ಲ ಅಂತಂದ್ರೆ ಕೆಳಗಡೆ ವ್ಯವಸ್ಥೆ ಮಾಡ್ಬೇಕಿಲ್ಲ, ಅದೂ ಇಲ್ಲ ಸರ್. ಈಗ ನೋಡಿ ಸರ್, ಮುಂದಿನ ಒಂದು ಸ್ವಲ್ಪ ಇದು ಏನಾರು ನಮ್ಗೆ ಇಲ್ಲಿ ನಿಂಬರ್ಗಿದು ಮಧ್ಯಾಹ್ನ ಹಿಡಿದು ಇದೇ ಸಮಸ್ಯೆ ಅದ ಸರ್. ಇಲ್ಲಿ ಇವತ್ತಿನ ಏನು ಸರ್, ಮಧ್ಯಾಹ್ನ ಹಿಡಿದು ಸರ್ ಸಮಸ್ಯೆ.
ಆಯ್ತು. ಒಟ್ಟು ಹಾಸ್ಪಿಟ್ಲ್ ಒಟ್ಟು ಸಮುದಾಯ ಆರೋಗ್ಯ ಕೇಂದ್ರ ಇದ್ರ ಬಿ ಇಲ್ಲಿ ಏನೋ ಕೆಲಸ ಬರಲ್ಲ ಅಂತ.
ಏನಿಲ್ಲ ಸರ್. ಇಲ್ಲಿ ಹುಬ್ಬಳ್ಳಿ ಮಟ್ಟ ಇದ್ರು ಕೂಡ ಇಲ್ಲಿ ಏನು ಉಪಯೋಗ ಇಲ್ಲ ಸರ್.
ಈಗ ದೊಡ್ಡ ಸಾಂಬಾರ್ ಬಂದ ಮ್ಯಾಗ ಎಲ್ಲ ಹ್ಞೂ ಅಂದಾರ ಈಗ ಮತ್ತೆ.
ಮತ್ತು ನೀನು MLA ಸಾಬ್ರು ಅವ್ರು ಕೂಡ ಇವ್ರು ಕೂಡ ಎಲ್ಲರೂ ಹೇಳೋರು ಕೂಡ ಯಾರು ಗಮನಕ್ಕಿಲ್ಲ ಸರ್. ಯಾರು ಕಿರ್ಲಸ್ ಮಾಡಲ್ಲ ಸರ್.
ಒಟ್ಟು ನಿರ್ಲಕ್ಷ್ಯ ಮಾಡ್ತಾರೆ.
ಹಾ, ದುರ್ಲಕ್ಷ್ಯ ಮಾಡ್ತಾರೆ ಸರ್.
ಆಯ್ತು.
ಹನುಮಂತ ರೀ.
ಏನಾಗ್ಯದ್ರಿ?
ನಮ್ಗೇನಾರ ಉಲ್ಟಿ ಸಂಡಾಸ್ ರೀ.
ಹಾಂ
ಬರೀ ಒಂದು 3 ದಿವಸ, ಶನಿವಾರ ಹಿಡಿದು 3 ದಿವಸ ಆಯ್ತು ರೀ. ಕಂಟಿನ್ಯೂ ದವಾಖಾನೆ ಬರೋದು ಹೋಗೋದು. ಇಲ್ಲಿ ಬರೋಣ ಆಧಾರ್ ಕಾರ್ಡ್ ತೊಗೊಂಬ, ರಾಷನ್ ಕಾರ್ಡ್ ತೊಗೊಂಬ ಅಂತ ಎಮರ್ಜೆನ್ಸಿ ಅಂತಂದ್ರೆ ಯಾರು ಹಚ್ಚಲಾಗ್ಯಾರ ರೀ.
ಹಾಂ
ಸುಮ್ ಕೇರ್ಲೆಸ್ ಮಾಡಕತ್ತಾರ. ದೊಡ್ಡ ಡಾಕ್ಟ್ರೇ ಸಹಿ ಮಾಡ್ಕೊಟ್ಟಿರ್ತಾರ. ಇವ್ರು ಏನು ಮಾಡ್ತಾರೆ, ಇಲ್ಲಿ ರಾಷನ್ ಕಾರ್ಡ್ ಆಧಾರ್ ಕಾರ್ಡ್ ತೊಗೊಂಬ ಅಂತ ಇವ್ರಿಗೆ ವಾಪಸ್ ಕಳ್ಸಕತ್ತಾರ.
ಹಾಂ. ಡಾಕ್ಟರ್ ಇರತ್ತನ ಹ್ಞೂ ಅಂತಾರ, ಡಾಕ್ಟರ್ ಹೋಗೋಣ ಒಟ್ಟು ಪೇಷಂಟ್ಗಳಿಗೆ ಇದು ಮಾಡೋದು.
ಹಾಂ, ಪೇಷಂಟ್ ಇದು ಮಾಡ್ತಾರೆ, ಕಾಲ ಚಲ್ಲಾಟ ಮಾಡಕತ್ತಾರ ಅವ್ರಿ.
ಹಾಂ.
ಈಗ ನನಗೆ ಈಗ ಮಾಡ್ರೆ ಬರ್ದು ಕೊಟ್ರೆ ಡಾಕ್ಟ್ರ.
ಒಟ್ಟು ನಿಮಗೆ ಅಡ್ಮಿಟ್ ಮಾಡ್ಕೊಳಲ್ಗ್ಯಾರ.
ಹಾಂ, ನಮಗೆ ರೀ.
ಹಾಂ
ರಾತ್ರಿ ಸಡನ್ ಹಚ್ಚಾರ. ಆಧಾರ್ ಕಾರ್ಡ್ ರಾಷನ್ ಕಾರ್ಡ್ ಎಲ್ಲ ಕೊಟ್ಟಿನಿ.
ಹಾಂ ಹಾಂ.
ಮತ್ತದ್ರ ಬಿ BP ಕಮ್ಮಿ ಆಗ್ಯದ, BP ಕಮ್ಮಿ ಆಗ್ಯದ, ಅಲ್ಲಿ ಹೋಗಿ ಗ್ಲುಕೋಸ್ ಹಚ್ಚಪ್ಪ ಅಂತ ಅವ್ರು ಎಲ್ಲ ಸಹಿ ಮಾಡ್ಕೆ ಕೊಟ್ರ.
ಹಾಂ.
ಕೊಟ್ಮ್ಯಾಗ ಅವ್ರು ವಾಪಸ್ ಕಳ್ಸಕತ್ತಾರ, ಹೋಗಿ ಆಧಾರ್ ಕಾರ್ಡ್ ರಾಷನ್ ಕಾರ್ಡ್ ತೊಗೊಂಬ ಅಂತ.
ಯಾರು ಮಾಡ್ತಾರೆ?
ಇವ್ರು ನರ್ಸ್ಗಳು.
ಅವ್ರ ಕೈಯಾಗಿದ್ದವರು.
ಹಾಂ, ಕಂಪೌಂಡ್ರು.